ದೇಶಭಕ್ತ ಬಾಂಧವರಿಗೆ ಮಾತಾ ಭಗಿನಿಯರಿಗೆ ಹಾಗೂ ವಿಡಿಯೋ ಕಾರ್ಯಕ್ರಮದಲ್ಲಿ ನಿಮಗೆ ಸಹಕಾರ ನೀಡುತ್ತಾ ಇರುವಂತಹ ಅರಕ್ಷಕ ಬಂಧುಗಳಿಗೆ ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿಯ ಹಿರಿಯರ ಪಾದಗಳಿಗೆ ನಾನು ಹಣೆಯ ನಮಸ್ಕರಿಸ್ತೇನೆ ನನ್ನ ಮುಂಚಿನ ಬಂಧುಗಳೇ ಬಹುಶಃ ಇಷ್ಟು ಹಿರಿಯರು ಮಾತಾಡಿದ್ದಾರೆ ಎಲ್ಲರೂ ಬಹಳ ಸ್ಪಷ್ಟವಾಗಿ ಗಣೇಶೋತ್ಸವದ ಹಿರಿಮೆಯನ್ನು ಹೇಳ್ಕೊಟ್ಟಿದ್ದಾರೆ ಮತ್ತು ಈಗ ಪ್ರಸ್ತುತ ನಮ್ಮ ಪರಿಸ್ಥಿತಿಯನ್ನು ಸಹ ವಿವರಿಸಿದ್ದಾರೆ ಒಂದು ಗಣೇಶೋತ್ಸವದ ಹಬ್ಬವೇ ನಮಗೆ ಒಂದು ವಿಶೇಷವಾದ ಸಂಭ್ರಮ ಕಾರಣ ನಾವು ಹಿಂದೂ ಧರ್ಮದಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ಸಂಭ್ರಮಿಸುವಂತ ಎಲ್ಲ ಹಬ್ಬಗಳಿಗೂ ಪೌರಾಣಿಕ ಇತಿಹಾಸ ಇದ್ರೆ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಮಾತ್ರ ಕ್ರಾಂತಿಯ ಇತಿಹಾಸ ಸುಮಾರು ನೂರ ಮೂವತ್ತು ವರ್ಷಗಳ ಹಿಂದೆ ಲೋಕಮಾನ್ಯ ತಿಲಕರು ಗರ್ಭಗುಡಿಯಲ್ಲಿ ಇದ್ದ ಬೀದಿಗೆ ತಂದಿಟ್ಟು ಸಮಸ್ತ ಹಿಂದೂ ಸಮಾಜವನ್ನ ಜಾತಿ ರಾಜಕೀಯ ಆಸಕ್ತಿ ತತ್ವ ಸಿದ್ಧಾಂತಗಳ ಹೆಸರಿನಲ್ಲಿ ಒಡೆದೋಗಿ ಸಮಾಜವನ್ನು ಹಿಂದುತ್ವ ಅನ್ನು ಏಕ ಛಾಯಾಚಿತ್ರದವರಿಗೆ ತಂದು ಹಿಂದುತ್ವಕ್ಕೋಸ್ಕರ ಎಂಬ ಏಕಕಂಠ ಸ್ವರೂಪವಾಗಿ ಸಮಸ್ತ ಹಿಂದೂ ಸಮಾಜವನ್ನು ಒಗ್ಗೂಡಿಸಿ ಜಾಗೃತಗೊಳಿಸಲಿಕ್ಕೋಸ್ಕರ ಸಾರ್ವಜನಿಕ ಗಣೇಶೋತ್ಸವವನ್ನು ಶುರು ಮಾಡುದು ಅಂದು ನೂರ ಮೂವತ್ತು ವರ್ಷಗಳ ಹಿಂದೆ ಲೋಕಮಾನ್ಯ ಬಾಲಗಂಗಾಧರ್ ತಿಲಕರು ಮಹಾರಾಷ್ಟ್ರದ ಮಣ್ಣಿನಲ್ಲಿ ಶುರು ಮಾಡಿದಂತ ಸಾರ್ವಜನಿಕ ಗಣೇಶೋತ್ಸವ ಆ ಸಾರ್ವಜನಿಕ ಗಣೇಶೋತ್ಸವದ ಪಂಟಾಲ್ಗಳಿಂದ ಆದಂತ ಕ್ರಾಂತಿ ಇತಿಹಾಸ ಇರುತ್ತದೆ ಆ ಸಾರ್ವಜನಿಕ ಗಣೇಶೋತ್ಸವದ ಪಂಟಾಲ್ಗಳಿಂದ ಎದ್ದು ಬಂದಂತ ಕ್ರಾಂತಿಕಾರಿಗಳು ಎದ್ಯಂತ ದಿಗ್ಗಜರು ಬಹುಶಾಲ ಇವತ್ತಿಗೂ ಭಾರತ ದೇಶದಲ್ಲಿ ಆರಾಧಿಸುವ ಸ್ವತಂತ್ರಕ್ಕೆ ಒಂದು ಹೊಸ ಹಾದಿಯನ್ನು ತಂದುಕೊಟ್ಟಂತ ಸ್ವತಂತ್ರ ವೀರ ವಿನಾಯಕ ದಾಮೋದರ ಸಾವರ್ಕರ್ ಅವರ ಕ್ರಾಂತಿ ಇತಿಹಾಸ ಅದೇ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ಗಳಿಂದ ಇಡೀ ಅಭಿನವ ಭಾರತ ಸಂಘಟನೆ ಕ್ರಾಂತಿಕಾರಿಗಳು ಹುಟ್ಕೊಂಡಿದ್ದು ಅಂದಿನ ಗಣೇಶೋತ್ಸವದ ಪಂಡಾಲ್ಗಳಿಂದ ಅದೇ ಗಣೇಶೋತ್ಸವದ ಪಂಡಾಲದಲ್ಲಿ ಇವತ್ತು ನಾವು ಕೂತಿದ್ದೀವಿ ಅಂತ ಕೆಲವರು ಸಾರ್ವಜನಿಕ ಗಣೇಶೋತ್ಸವ ಶುರು ಮಾಡಿದಾಗ ಅವರ ಕಣ್ಣು ಮುಂದೆ ಇದ್ದಿದ್ದು ಒಂದೇ ಕನಸು ಒಂದೇ ಗುರಿ ಅದು ಭಾರತೀಯ ಭಾರತದಿಂದ ತೊಲಿಸಬೇಕು ನೂರ ಮೂವತ್ತು ವರ್ಷಗಳ ನಂತರ ಇವತ್ತು ನಾವು ಅದೇ ಸಾರ್ವಜನಿಕ ಗಣೇಶೋತ್ಸವದ ಸಂದರ್ಭದಲ್ಲಿ ಕೂತಿರ್ಬೇಕಾದ್ರೆ ನಮ್ಮ ಕಣ್ಣು ಮುಂದೆ ಬಹುಶಃ ನಮ್ಮ ದೇಶದಲ್ಲಿರುವಂತಹ ಯಾರನ್ನು ಹೊರಗೊಳಿಸಲಿಕ್ಕಲ್ಲ ಆದ್ರೆ ನಮ್ಮಲ್ಲಿ ಜಾಗೃತಿಯನ್ನು ತರಲಿಕ್ಕೆ ಇವತ್ತು ಹಿಂದೂ ಸಮಾಜದಲ್ಲಿ ಜಾಗೃತಿ ಬರಬೇಕಾಗಿದೆ ನನ್ನ ದೇಶ ಬಂಧುಗಳು ಯಾಕೆ ಜಾಗೃತಿ ಬರಬೇಕು ಅಂದ್ರೆ ಬಹುಶಃ ನಮ್ಮ ಪರಿಸ್ಥಿತಿ ಆ ರೀತಿ ಇದೆ ನಾವೇ ನೋಡ್ತೇನೆ ಹಿಂದೂ ಸಮಾಜದ ಪರಿಸ್ಥಿತಿ ಏನಾಗಿದೆ ಅಂತ ಬಹಳ ಹಿಂದೆ ಬೇಡ ಈಗೇ ಪ್ರಸ್ತುತ ಒಂದು ತಿಂಗಳುಗಳ ಹಿಂದೆ ಬಾಂಗ್ಲಾದಲ್ಲಿ ಹಿಂದೂಗಳಿಗೆ ಬಂದ್ಥಿತಿ ಪತ್ರಿಕೋದ್ಯಮದಲ್ಲಿ ಪತ್ರಿಕೋದ್ಯಮಗಳಲ್ಲಿ ನೋಡ್ತಾ ಇದ್ದೀವಿ ಇದ್ದೀವಿ ಪತ್ರಿಕೆಗಳಲ್ಲಿ ಓದ್ತಾ ಇದ್ದೀವಿ ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳ ಮನೆಯನ್ನು ಹುಡುಕಿ ಹುಡುಕಿ ಹಿಂದೂಗಳ ಮನೆಗಳ ಮೇಲೆ ಕಲ್ಲು ತೂರಾಟ ಮಾಡಲಾಗ್ತಾ ಇದೆ ಹಿಂದೂಗಳ ಮನೆಗೆ ಬೆಂಕಿ ಇಡಲಾಗ್ತಾ ಇದೆ ಹಿಂದೂಗಳನ್ನ ನಡು ಬೀದಿಗೆ ಎಳೆದು ತಂದು ಹಿಂದೂಗಳನ್ನ ಬಾಂಗ್ಲಾದಲ್ಲಿ ನಡು ಬೀದಿಗೆ ಎಳೆದು ತಂದು ಹಿಂದೂಗಳನ್ನ ಹೊಡೆಯಲಾಗ್ತಾ ಇದೆ ಬಾಂಗ್ಲಾದ ಹಿಂದೂಗಳಿಗೆ ಯಾಕೆಂತ ಪರಿಸ್ಥಿತಿ ಬಂತು ಕಾರಣ ಇಷ್ಟೇ ಜಾಗೃತಿಯ ಕೊರತೆ ನನ್ನ ನೆಚ್ಚಿನ ಬಂಧುಗಳನ್ನ ನಾವು ಗೌರವಿಸಬೇಕು ಇಂಥ ಘಟನೆ ಆಗಿದ್ದು ಒಂದೆಲ್ಲ ಕೇವಲ ಬಾಂಗ್ಲಾದ ಹಿಂದೂಗಳಿಗೆ ಪರಿಸ್ಥಿತಿ ಬಂದಿಲ್ಲ ಇಂಥದ್ದೇ ಪರಿಸ್ಥಿತಿ ಹಿಂದೂ ಸಮಾಜಕ್ಕೆ ಕಳೆದ ಮೂರುವರೆ ದಶಕಗಳ ಹಿಂದೆ ಅರ್ಥಾತ್ ಮೂವತ್ತೈದು ವರ್ಷ ಹಿಂದೆ ಕಾಶ್ಮೀರದಲ್ಲೂ ಬಂದಿತ್ತು ಕಾಶ್ಮೀರ ಸ್ಟೇಟ್ ಅಂಡ್ ಟರ್ಮಲೆನ್ಸ್ ಈಗ ಜಾಗೃತರಾಗಲಿಲ್ಲ ಅಂದ್ರೆ ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು ದೇಶ ಧರ್ಮ ಕೆಲಸ ಮಾಡಿ ನನಗೇನು ಲಾಭ ನನ್ನ ಮನ್ನಾ ನನ್ನ ಮಕ್ಕಳು ಸುಖವಾಗಿದ್ದಾರಲ್ಲ ಅಂತ ನಿರ್ಲಕ್ಷ್ಯತ ಸ್ವಾರ್ಥ ಭಾವನೆ ನಮ್ಮಲ್ಲಿ ಬಂದ್ರೆ ಸಮಸ್ಯೆ ಬಂದಿದ್ದ ಯಾವ್ದೋ ಬಾಂಗ್ಲಾದ ಹಿಂದೂಗಳದಲ್ವಾ ಸಮಸ್ಯೆ ಬಂದಿದ್ದ ಯಾವ್ದೋ ಕಾಶ್ಮೀರದ ಹಿಂದೂಗಳಲ್ವಾ ನನ್ನ ಬರಬಾರ್ದು ಅಂದ್ರೆ ಈಗಲೇ ಹಿಂದೂಗಳು ಜಾಗೃತರಾಗಬೇಕು ಜಾಗೃತರಾಗಬೇಕು ಈ ಸಂದರ್ಭದಲ್ಲೂ ತಿರುಗಾಡ್ತೀವಿ ಬಂಧುಗಳೇ ನಾವು ಗಮನಿಸಬೇಕು ನಮ್ಮದೇ ಭಾರತ ದೇಶದ ಒಂಬತ್ತು ರಾಜ್ಯಗಳಲ್ಲಿ ಹಿಂದೂ ಸಮಾಜ ಅಲ್ಪಸಂಖ್ಯಾತರಾಗಿದ್ದೀವಿ ಒಂಬತ್ತು ರಾಜ್ಯ ಆ ಒಂಬತ್ತು ರಾಜ್ಯಗಳ ಅನೇಕ ರಾಜ್ಯಗಳಲ್ಲಿ ಹಿಂದೂಗಳು ಎಂಟು ಪರ್ಸೆಂಟ್ ಗಿಂತ ಕಡಿಮೆ ಇದ್ದೀವಿ ಎಂಟು ಪರ್ಸೆಂಟ್ ಸಮೇತ ಇಲ್ಲ ಇಂತಹ ಪರಿಸ್ಥಿತಿಯಲ್ಲಿ ಹಿಂದೂಗಳು ಜಾಗೃತರಾಗಬೇಕು ಜಾಗೃತರಾಗೋದಂದ್ರೆ ಕೃಷ್ಣ கிருஷ்ணா ಕೊಟ್ಟಂತ ಜಾಗೃತಿ ಸಂದೇಶ ಈಗ ಹಿಂದೂ ಸಮಾಜ ಯಾವ ಪರಿಸ್ಥಿತಿಯಲ್ಲಿದೆ ಇದೆ ಪರಿಸ್ಥಿತಿನ ಅರ್ಜುನ ಸಹ ಒಂದು ಕಾಲದಲ್ಲಿ ಇತ್ತು ಅರ್ಜುನ ಕೈಯಲ್ಲಿದ್ದಂತ ಶಸ್ತ್ರಾಸ್ತ್ರಗಳನ್ನೆಲ್ಲ ಕಳಸಿ ಇನ್ನು ನನಗೆ ಇದ ಯುದ್ಧ ಮಾಡಲಿಕ್ಕೆ ಆಗ್ೋದಿಲ್ಲಪ್ಪ ಅಂತ ಕೃಷ್ಣನ ಮುಂದೆ ಶರಣಾಗತನಾಗಿ ಅರ್ಜುನ ಕೂತಲ್ಲ ಅದೇ ಪರಿಸ್ಥಿತಿನಲ್ಲಿ ಹಿಂದೂ ಸಮಾಜ ಇದೆ ನಾವು ನಮ್ಮ ಧರ್ಮ ಕಾರ್ಯವನ್ನು ಮರೆತು ಕೂತಿದ್ದೀವಿ ನಾವು ನಮ್ಮ ಅರ್ಜುನ ಇದ್ದಾಗ ಅರ್ಜುನನಿಗೆ ಧರ್ಮಜ್ಞಾನದ ಜ್ಞಾನದ ಉಪದೇಶವನ್ನು ಮಾಡಲಿಕ್ಕೆ ಶ್ರೀಕೃಷ್ಣ ಪರಮಾತ್ಮ ಗೀತಾಚಾರ್ಯ ಕೃಷ್ಣನಾಗಿ ನಿಂತು ಭಗವದ್ಗೀತೆ ಎರಡನೇ ಅಧ್ಯಾಯದ ಎರಡನೇ ಮತ್ತು ಮೂರನೇ ಶ್ಲೋಕದಲ್ಲಿ ಅರ್ಜುನನಿಗೆ ಹೇಳ್ತಾರಲ್ಲ ಕುತಸ್ವ ಅಕಸ್ಮಲವಿದ ವಿಷವೇ ಸಂಪುತ ಸಿದ್ಧಂ ಅನಾರ ದುಷ್ಟನ ಸ್ವರ್ಗ ಮಕೃತಿ ಕರಂ ಅರ್ಜುನ ಕ್ರೈಮೆ ಭಾರತ ರೈತ ದ್ವೈಪದ್ಯತೆ ಶುದ್ಧ ಹೃದಯ ಬಲೆ ಅರ್ಜುನ ಈ ಸಂದರ್ಭದಲ್ಲಿ ನಿನ್ನ ಧರ್ಮ ಕಾರ್ಯವನ್ನು ಮರೆತು ಶಸ್ತ್ರಾಸ್ತ್ರಗಳನ್ನು ಕಳಿಸಿ ಕೂರೋದಲ್ಲಪ್ಪ ಯಾವ ಧರ್ಮ ನಮ್ಮ ಸಮಸ್ಯೆ ಏನಾಗಿದೆ ಅಂದ್ರೆ ಒಬ್ಬ ಹಿಂದುವಿನ ಮುಂದೆ ನಿತ್ಕೊಂಡು ನೀನ್ ಯಾವ ಸಮಾಜಕ್ಕೆ ಸೇರಿದ್ಯಪ್ಪ ಅಂದ್ರೆ ಹಿಂದುವಿನ ಬಾಯಿನಲ್ಲಿ ತನ್ನ ಧರ್ಮದ ಹೆಸರು ಬರೋಕೆ ಮುಂಚೆ ಜಾತಿ ಹೆಸರು ಬರುತ್ತೆ ಒಬ್ಬ ಹಿಂದೂ ಹಿಂದೂ ಮುಂಚೆ ಒಬ್ಬ ಹಿಂದೂ ಬ್ರಾಹ್ಮಣರಾಗ್ತಾರೆ ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ ಒಬ್ಬ ಹಿಂದೂ ಗುರುಬ್ರು ಆಗ್ತಾರೆ ಒಬ್ಬ ಹಿಂದೂ ಗೌಡ್ರಾಗ್ತಾರೆ ಒಬ್ಬ ಹಿಂದೂ ಬೈಜಿಂಗ್ ಒಬ್ಬ ಹಿಂದೂ ನಾಯಕ್ ಸಮಾಜಕ್ಕೆ ಸೇರಿದವರಾಗ್ತಾರೆ ಒಬ್ಬ ಹಿಂದೂ ಎಸ್ ಸಿ ಆಗ್ತಾರೆ ಒಬ್ಬ ಹಿಂದೂ ಎಸ್ ಟಿ ಆಗ್ತಾರೆ ಹಿಂದೂ ಹಿಂದೂ ಆಗೋದು ಯಾವಾಗ ನಾವು ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು ನಾವು ಯಾವುದೇ ನಮ್ಮ ಜಾತಿ ಮೇಲಿರುವಂತ ನಮಗೆ ಜಾತಿ ಪ್ರೇಮ ಎಷ್ಟೇ ವಿಶಾಲವಾಗಿರ್ಲಿ ನಮ್ಮ ನಮ್ಮ ಜಾತಿ ನಮ್ಮ ಮನೆಯ ದೇವರ ಕೋಣೆ ಒಳಗೆ ಸಿಮಿತ ಆಗಿರ್ಬೇಕು ಪ್ರತಿಯೊಬ್ಬ ಹಿಂದೂ ತನ್ನ ಮನೆ ದೇವರ ಕೋಣೆಯನ್ನ ದಾಟಿ ಮನೆ ಮುಸ್ಲಿ ಬಿಟ್ಟು ಹೊರಗೆ ಬರಬೇಕಾದ್ರೆ ಜಾತಿ ಉಪಜಾತಿ ಮತ ಪಂಥ ಪಂಗಡ ಕುಲ ಗೋತ್ರ ತತ್ವ ಸಿದ್ಧಾಂತ ಎಲ್ಲವನ್ನು ಬದಿಗಿಟ್ಟು ಹೆಗಲ

ಇರಲಿಲ್ಲ ಯಾವ ವೇದಗಳ ಕಡೆ ಕೈ ಮಾಡಿ ಅಪವಾದವನ್ನು ಹೊರಿಸ್ತಾರಲ್ಲ ಈ ಬುದ್ಧಿಜೀವಿಗಳು ನನ್ನ ನೆಚ್ಚಿನ ಬಂಧುಗಳೇ ಆ ವೇದಗಳನ್ನ ರಚನೆ ಮಾಡಿದಂತ ನೂರ ಎಂಟು ಜನ ಋಷಿ ಮುನಿಗಳಲ್ಲಿ ಎಷ್ಟೋ ಜನ ಋಷಿಗಳು ಬ್ರಾಹ್ಮಣರೇ ಆಗಿರ್ಲಿಲ್ಲ ನಿಮ್ಮ ಕುಲಕ್ಕೆ ಸೇರಿದಂತವರು ವೇದಗಳನ್ನ ಇನ್ನಷ್ಟು ವ್ಯಾಸಗೊಳಿಸಿ ಪ್ರತಿಯೊಬ್ಬ ಮಾನವರಿಗೂ ಸುಲಭವಾಗಿ ತಲುಪುವಂತೆ ಮಾಡಿದಂತ ವೇದ ಬ್ರಾಹ್ಮಣರಲ್ಲ ಅವರ ತಾಯಿ ಸತ್ಯವತಿ ಮೊಹವೀರ ಜನಾಂಗಕ್ಕೆ ಸೇರಿದಂತವರು ಐತಿಹ್ಯ ಬ್ರಾಹ್ಮಣರ ರಚನೆಯನ್ನು ಮಾಡಿದಂತ ದೃಷ್ಟಾರ್ಥ ಮಹಿದಾಸ ಎಂಬ ಋಷಿಗಳು ಬ್ರಾಹ್ಮಣರಲ್ಲ ಕುಮಾರ ಕುಲಕ್ಕೆ ಸೇರಿದಂತವರು ಈ ಜಾತಿ ಜಾತಿ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ ನನ್ನ ನೆಚ್ಚಿನ ಬಂಧುಗಳೇ ಮಹಾಭಾರತ ಕಾಲದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರನನ್ನ ಭೀಷ್ಮ ಪಿತಾಮಹರ ಹತ್ರ ಕಳಿಸ್ತಾರೆ ಪಿತಾಮಹರ ಹತ್ರ ಧರ್ಮ ಜ್ಞಾನಿಗೆ ಪಡೆದುಕೊಂಡು ಬಾ ಅಂತ ಶರಾಶಯದ ಮೇಲೆ ವೈಗಿಂತ ಭೀಷ್ಮ ಪಿತಾಮಹರ ಹತ್ರ ಯುಧಿಷ್ಠಿರನ್ನು ಹೋಗಿ ಪ್ರಶ್ನೆ ಮಾಡ್ತಾರೆ ಪಿತಾಮಹರೇ